15 ವರ್ಷಗಳ ಕಾಲ ಭಾರತೀಯ ನೌಕಾಪಡೆಯಲ್ಲಿ ಸೇವೆ ಸಲ್ಲಿಸಿ ತವರಿಗೆ ಆಗಮಿಸಿದ ನಿವೃತ್ತ ಯೋಧ ನಾಗರಾಜ್ ವೆಂಕಟಯ್ಯ ದೇವಾಡಿಗ ಅವರನ್ನ ಭಟ್ಕಳದ ಸಂಶುದ್ದೀನ್ ಸರ್ಕಲ್ನಲ್ಲಿ ವಿವಿಧ ಸಮಾಜದ ಮುಖಂಡರು ಹಾಗೂ ಸಾರ್ವಜನಿಕರು ಅದ್ದೂರಿಯಾಗಿ ಬರಮಾಡಿಕೊಂಡರು. ಬಳಿಕ ಮಾತನಾಡಿದ ನಿವೃತ್ತ ಯೋಧ ನಾಗರಾಜ್ ವೆಂಕಟಯ್ಯ ದೇವಾಡಿಗ್, ಓರ್ವ ನಿವೃತ್ತ ಮಾಜಿ ಸೈನಿಕನನ್ನ ಈ ರೀತಿಯಾಗಿ ಸ್ವಾಗತ ಕೋರಿರುವುದು ತುಂಬಾ ಸಂತೋಷ ತಂದಿದ್ದು, ಇಂತಹ ಸ್ವಾಗತ ಮುಂದಿನ ಯುವ ಪೀಳಿಗೆಗೆ ದೇಶ ಸೇವೆಗೆ ಹೋಗಲು ಹುರಿದುಂಬಿಸುವಂತಾಗುತ್ತದೆ ಎಂದು ಹೇಳಿದರು. ಹಾಗೂ ನನಗೆ ಸ್ವಾಗತ ಕೋರಿದ ಎಲ್ಲಾ ಸಮಾಜದ ಮುಖಂಡರಿಗೆ ಹಾಗೂ ಭಟ್ಕಳದ ಜನತೆಗೆ ಧನ್ಯವಾದ ಸಲ್ಲಿಸಿದರು.
ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ಪ್ರಮುಖ ಮುಖಂಡರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಪ್ರತಿಯೊಬ್ಬ ಊರಿನ ನಾಗರಿಕರಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಒಬ್ಬ ಮಾಜಿ ಸೈನಿಕರಿಗೆ ಇಷ್ಟೊಂದು ಪ್ರೀತಿಯಿಂದ welcome ಮಾಡ್ತಿರೋದು ಮುಂಬರುವ ಯುವ ಪೀಳಿಗೆಗೆ ಇನ್ನೂ ಹುರಿದುಂಬಿಸ್ತದೆ ಭಾರತ ಮಾತೆಯ ಸೇವೆ ಮಾಡಲಿಕ್ಕೆ. ಇಷ್ಟು ಹೇಳಿ ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ.
ನಂತರ ಮಾಜಿ ಸೈನಿಕ ಶ್ರೀಕಾಂತ್ ನಾಯ್ಕ್ ಮಾತನಾಡಿ, ನಾಗರಾಜ ವೆಂಕಟಯ್ಯ ದೇವಾಡಿಗ್ 2008ರಲ್ಲಿ ಜುಲೈ ತಿಂಗಳಲ್ಲಿ ಭಾರತೀಯ ನೌಕಾಪಡೆಗೆ ಸೇರ್ಪಡೆಯಾಗಿ ಮೊದಲು ಬೇಸಿಕ್ ತರಬೇತಿಯನ್ನ ಒಡಿಸಾದ ಚಿಲ್ಕಾದಲ್ಲಿ ಮುಗಿಸಿ ನಂತರ ವೃತ್ತಿಪರ ತರಬೇತಿಯನ್ನ ಕೊಚ್ಚಿಯಲ್ಲಿ ಮಾಡಿ ದೇಶದ ವಿವಿಧ ಭಾಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಐಎನ್ಎಸ್ನಲ್ಲಿ ಅವರ ಹೆಚ್ಚಿನ ಸಮಯವನ್ನು ಕಳೆದು ಅದರೊಂದಿಗೆ ವಿವಿಧ ದೇಶದಲ್ಲಿ ಯುದ್ಧದ ತರಬೇತಿಯನ್ನ ದೇಶಕ್ಕಾಗಿ ದುಡಿದಿದ್ದಾರೆ. ಅದೇ ರೀತಿ ನಮ್ಮ ದೇಶ ರಕ್ಷಣೆಗಾಗಿ ತಮ್ಮ ಯೌವನದ 15 ವರ್ಷವನ್ನ ಮುಡಿಪಾಗಿಟ್ಟು ಇಂದು ಅವರು ತಮ್ಮ ನಿವೃತ್ತಿಯನ್ನ ಪಡೆದು ತವರಿಗೆ ಬಂದಿರುವುದು ನಮಗೆ ಹೆಮ್ಮೆಯಾಗಿದೆ ಎಂದು ಹೇಳಿದರು.
ಹೆಮ್ಮೆಯ ಪುತ್ರ, ಹೆಬ್ಳೆ ಗ್ರಾಮದ ನಿವಾಸಿ ಶ್ರೀ ನಾಗರಾಜ್ ವೆಂಕಟಯ್ಯ ದೇವಡಿಗನವರು 2008 ಜುಲೈಯಲ್ಲಿ ಭಾರತೀಯ ನೌಕಾಪಡೆಗೆ ಸೇರ್ಪಡೆ ಆಗ್ತಾರೆ. ಅಲ್ಲಿಂದ ಅವರು ಬೇಸಿಕ್ ಟ್ರೈನಿಂಗ್ ಅನ್ನ ಒಡಿಶಾದ ಚಿಲ್ಕಾದಲ್ಲಿ ಮಾಡ್ತಾರೆ. ಆ ನಂತರ ಪ್ರೊಫೆಷನಲ್ ಟ್ರೈನಿಂಗ್ ಅನ್ನ ಕೊಚ್ಚಿಯಲ್ಲಿ ಮಾಡಿ, ಆ ನಂತರ ಅವರು ವೆಸ್ಟ್ ಬೆಂಗಾಲು ಮತ್ತು ವಿಶಾಖಪಟ್ಟಣಂ, ಅದೇ ರೀತಿ ಶಿಪ್ನಲ್ಲೇ ಹೆಚ್ಚು ಸಮಯವನ್ನು ಅವರು ಕಳೆದಿದ್ದಾರೆ. ಅಂದ್ರೆ ನಾವೇನು INS ಏನು ಹೇಳ್ತೀವಿ, INS ಅಲ್ಲಿ ಅವರು ಹೆಚ್ಚಿನ ಸಮಯ, ಅಂದ್ರೆ INS ಮೂಲಕ ಅವರು ಬೇರೆ ಬೇರೆ ದೇಶದ ವಿವಿಧ, ಅಂದ್ರೆ ರಷ್ಯಾ ಇರ್ಬೋದು, ಅಂದ್ರೆ ಹಲವಾರು ನಮ್ಮ ಏನು ಸುತ್ತಮುತ್ತ ಕಂಟ್ರಿಗಳಿವೆ, ಎಲ್ಲಾ ಕಡೆನೂ ಅವರು ಒಂದು ಪ್ರಯಾಣವನ್ನು ಬೆಳೀತಾರೆ. ನಾಳೆ ದಿವಸ ನಾನು ಪತ್ರಿಕಾಗೋಷ್ಠಿಗೆ ಇದು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಂದ್ರೆ ಯಾವ್ಯಾವ ದೇಶಕ್ಕೆ ಅವರು, ಅಂದ್ರೆ ನಮ್ಮ INS ಮೂಲಕ ಬೇರೆ ಬೇರೆ ಯುದ್ಧ ನೌಕೆಗಳ ಒಂದು ಯುದ್ಧದ ಒಂದು ಪ್ರಾಕ್ಟೀಸ್ ಏನು ಹೇಳ್ತಾರೆ, ಅಭ್ಯಾಸ, ಆ ಸಮಯದಲ್ಲೂ ಅವರು ಅದರಲ್ಲಿ ಸುತ್ತ ದೇಶದ ಬೇರೆ ಬೇರೆ ಇದರಲ್ಲಿ ತಿರುಗಾಡಿದ್ದಾರೆ ಅವರು. ಹಾಗೆ ನಮ್ಮ ದೇಶದ ಒಂದು ರಕ್ಷಣೆಗೆ ಅವರು ತಮ್ಮ ಅಮೂಲ್ಯವಾದ ಯೌವನದ 15 ವರ್ಷ ಸಮಯವನ್ನು ಕೊಟ್ಟು, ಅದು 24x7 ಅಂತ ಏನು ಹೇಳ್ತೀವಿ, 24 ಗಂಟೆಯು ಅಂದ್ರೆ ಸೇವೆಗಾಗಿ ಮೀಸಲಾಗಿಟ್ಟು ಈಗ ಇವತ್ತು ಅವರು ನಿನ್ನೆ ನಿವೃತ್ತಿಯನ್ನು ಪಡೆದು ಊರಿಗೆ ಆಗಮಿಸಿದ್ದಾರೆ.
ಇದೇ ವೇಳೆ ವಿವಿಧ ಸಮಾಜದ ಮುಖಂಡರು, ಬಿಜೆಪಿ ಮಾಜಿ ಅಧ್ಯಕ್ಷ ಸುಬ್ರಾಯ ದೇವಾಡಿಗ್, ಬಿಜೆಪಿ ಮಂಡಲ ಅಧ್ಯಕ್ಷ ಲಕ್ಷ್ಮೀನಾರಾಯಣ ನಾಯ್ಕ್, ಹಿರಿಯ ಮಾಜಿ ನಿವೃತ್ತ ಸೈನಿಕ ಎಂಡಿ ಪಕ್ಕಿ ಮಾತನಾಡಿದರು. ಬಳಿಕ ಹೆಬ್ಬಳೆ ಗ್ರಾಮದ ಯುವಕರು ಹಾಗೂ ಗ್ರಾಮಸ್ಥರು ನಿವೃತ್ತ ಯೋಧರನ್ನ ಭಟ್ಕಳದ ಶಂಸುದ್ದೀನ್ ಸರ್ಕಲ್ನಿಂದ ತೆರೆದ ಜೀಪ್ನಲ್ಲಿ ಬೈಕ್ ಮೆರವಣಿಗೆ ಮೂಲಕ ಹೆಬ್ಬಳೆ ಗ್ರಾಮಕ್ಕೆ ತೆರಳಿದರು. ಇದಕ್ಕೂ ಪೂರ್ವದಲ್ಲಿ ಕಾರಿನ ಮೂಲಕ ಭಟ್ಕಳದ ಶಂಸುದ್ದೀನ್ ಸರ್ಕಲ್ಗೆ ಆಗಮಿಸಿದ ಯೋಧನನ್ನ ಹೂವಿನ ಹಾರ ಹಾಕಿ ಗುಲಾಬಿ ಹೂ ನೀಡುವ ಮೂಲಕ ವಿವಿಧ ಸಂಘ ಸಂಸ್ಥೆ, ಬಿಜೆಪಿ ಮಂಡಲ ಹಾಗೂ ಸಾರ್ವಜನಿಕರು ಸನ್ಮಾನಿಸಿ ಗೌರವಿಸಿದರು. ಒಟ್ನಲ್ಲಿ 15 ವರ್ಷಗಳ ಕಾಲ ಸುದೀರ್ಘವಾಗಿ ದೇಶ ಸೇವೆ ಮಾಡಿ ಬಂದ ನಿವೃತ್ತ ಯೋಧನನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುವುದರ ಮೂಲಕ ವಿವಿಧ ಸಮಾಜದ ಮುಖಂಡರು ದೇಶ ಪ್ರೇಮ ತೋರುವಲ್ಲಿ ಸಾಕ್ಷಿಯಾದರು. ಉದಯ ನಾಯ್ಕ್, Nudisiri ನ್ಯೂಸ್, ಭಟ್ಕಳ.